ಚಿರಾಯು ಚಿರನೂತನ ಆ ನಿಮ್ಮ ಚೇತನ ಮರಳಿ ಮಿನುಗಲಿ ನಮ್ಮೆಲ್ಲರೆದೆಯಲಿ, ಮರಳಿ ಮಿನುಗಲಿ ನಮ್ಮೆಲ್ಲರೆದೆಯಲಿ, ಮರಳಿ ಮಿನುಗಿ ಹೊಸ ಬೆಳಕ ನೀಡಲಿ, ಮರಳಿ ಮಿನುಗಿ ಹೊಸ ಬೆಳಕ ನೀಡಲಿ. ನಿಮ್ಮ ಚೇತನ ಮಹಾಚೇತನ, ನಿಮ್ಮ ಚೇತನ. ಓ ನಮನ. ಜೈ ಭೀಮಾ, ಜೈ ಭೀಮಾ, ಜೈ ಭೀಮಾ, ಜೈ ಭೀಮಾ, ಜೈ ಭೀಮಾ, ಜೈ ಭೀಮಾ. ಕೇಡು ತಿಳಿಸಿದ, ನಿರಾಸೆಯ ನಷ್ಟ ಹೇಳಿದ, ಆಶಾ.
ಇದು ಬಸವಣ್ಣ ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಅಂತ ಕರೆದಂತ ಅರ್ಥ ಅದು. ಆ ಅರ್ಥ ಅದು. ಹಾಗೆ ಬುದ್ಧ ಬಹಳ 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 ಹಿಂದೆ ಕ್ರಿಸ್ತ ಪೂರ್ವ ಮೂರನೇ ಶತಮಾನದಲ್ಲೇ ಇದು ನಮ್ಮ ಧರ್ಮ ಅಂತ ಹೇಳ್ತು, ಅದನ್ನ ನನ್ನ ಧರ್ಮ ಅಂತ ಹೇಳಿಲ್ಲ. ಈ ನಾವು ಎಂಬ ಭಾವನೆಯನ್ನ ಹುಟ್ಟಾಕೊಂಡು ಬೆಳೆಸಿದವರು ಈ ರಾಷ್ಟ್ರದ ಮೂಲ ನಿವಾಸಿಗಳು. ನಾವು.
ಈ ಶುಭ ಸಂಜೆಯ ಅಭಿನಂದನೆಗಳನ್ನು ಹೇಳುತ್ತಾ, ಇವತ್ತು ಕರ್ನಾಟಕ ಪವರ್ ಕಾರ್ಪೊರೇಷನ್ ಮತ್ತು ಅಲ್ಲಿ ನಮ್ಮಲ್ಲಿ ಇರ್ತಕ್ಕಂಥ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗ ಪಂಗಡ ವರ್ಗದ ನೌಕರರ ಸಂಘ ಇವತ್ತಿನ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದೆ. ಬಹಳ ಪ್ರಬುದ್ಧ ಚಿಂತಕರನ್ನು ಕರೆಯಲಾಗಿದೆ. ಅವರು ತಮ್ಮ ಭಾಷಣಗಳನ್ನು ತಮ್ಮ ಮುಂದೆ ಮಂಡಿಸಿದ್ದಾರೆ. ಅದಕ್ಕೆ ಮೊದಲು ಒಂದು ಒಳ್ಳೆ ಬಳಗ, ಭೂಮಿ ತಾಯಿ ಬಳಗ ಅವರ ಒಂದು ಕಾರ್ಯಕ್ರಮವನ್ನು ಕೂಡ ಬಹಳ ಚೆನ್ನಾಗಿ ಏರ್ಪಾಡು ಮಾಡಿದರು. ಪ್ರಖರ ಬುದ್ಧಿಯನ್ನು ಹೊಂದಿ ಅಲ್ಲಿ ಸಾಧನೆಗಳನ್ನು ಗಳಿಸಿದ್ದಾರೆ. ಅವರು ನಮ್ಮ ರಾಷ್ಟ್ರದ ಫಾರ್ಮೇಟಿವ್ ಇನಿಷಿಯಲ್ ಇಯರ್ಸ್ನಲ್ಲಿ ಅವರು ಏನೇನನ್ನು ಕೊಡುಗೆಯನ್ನು ಕೊಟ್ಟಿದ್ದಾರೆ, ಅದನ್ನು ಅವಿಸ್ಮರಣೀಯ, ಅದನ್ನು ಮರೀಲಿಕ್ಕೆ ಸಾಧ್ಯವಾಗುವುದಿಲ್ಲ. ಎಲ್ಲ ರಾ ಸಮಾಜದ ಎಲ್ಲ ವರ್ಗದವರು ಸರಿಯಾದ ರೀತಿಯಲ್ಲಿ ಸಮಾಜವಾಗಿ ಒಂದು ಸಮಾನವಾಗಿ ಬೆಳಿಬೇಕು ಅಂತ ಉದ್ದೇಶದಿಂದ ಅವರು ಏನೇನೋ ಸಂವಿಧಾನದೊಳಗೆ ಏನೇನೋ ಅಳವಡಿಕೆಯನ್ನು ಮಾಡಿದ್ದಾರೆ, ಆರ್ಟಿಕಲ್ಸ್ ಆಗಲಿ ಅಥವಾ ಏನು ಪ್ರೊವಿಷನ್ಸ್ ಆಗಲಿ ಏನು ಮಾಡಿದ್ದಾರೆ, ಅದು ಖಂಡಿತ ನಮಗೆಲ್ರಿಗೂ ಒಂದು ದಾರಿದೀಪ. ಇಂಥ ಒಂದು ಮಹಾಪುರುಷರ ಜನ್ಮ ತಿಥಿ ಪ್ರಯುಕ್ತ ಮಾಡಿರ್ತ ಏರ್ಪಾಡು ಮಾಡಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಏನಿದೆ, ಅದಕ್ಕೆ ತಮಗೆಲ್ರಿಗೂ ನಾನು ಶುಭಾಶಯಗಳನ್ನು ಹೇಳಿ ಬಯಸುತ್ತೇನೆ. ನಮ್ಮ ಕರ್ನಾಟಕ ಪವರ್ ಕಾರ್ಪೊರೇಷನ್ ಬಹಳ ಒಂದು ಕಠಿಣವಾಗಿರ್ತಕ್ಕಂಥ ದಿನಗಳಲ್ಲಿ ಹೋದ ವರ್ಷ ವಿಶೇಷವಾಗಿ ಮಳೆ ನಮ್ಮಲ್ಲಿ ಇಲ್ಲದೆ ಇರೋದರಿಂದ ಅದನ್ನು ತುಂಬ ಪವರ್ ಪ್ರೊಡಕ್ಷನ್, ಪವರ್ ಜನರೇಷನ್ ಬಗ್ಗೆ ಇರ್ತಕ್ಕಂಥ ಒಂದು ಸವಾಲುಗಳನ್ನು ಸರಿಯಾದ ರೀತಿಯಲ್ಲಿ ಅದನ್ನು ಎದುರಿಸಿ ಅದನ್ನು ಹ್ಯಾಂಡಲ್ ಮಾಡಿ ಈಗಲಿ ಅಥವಾ ಇನ್ನಷ್ಟು ನಮ್ಮಲ್ಲಿ ಹೊರ ರಾಜ್ಯಗಳಲ್ಲಿ ಇರ್ತಕ್ಕಂಥ ನಮ್ಮ ಮೈನ್ಸು, ನಮ್ಮಲ್ಲಿ ಇರ್ತಕ್ಕಂಥ ಜನರೇಷನ್ ಪೊಟೆನ್ಷಿಯಲನ್ನು ಇನ್ಕ್ರೀಸ್ ಮಾಡಿ ಖಂಡಿತ ನಾವು ಇದರ ಬಗ್ಗೆ ಕೆಲಸವನ್ನು ಮಾಡೋಣ ಬರುವ ದಿನಗಳಲ್ಲಿ.
ಮೂಲಕ. ಅಂಬೇಡ್ಕರ್ ಎಡೆಗೆ ಹೋಗುವುದೆಂದರೆ ತೆರೆದ ಕಣ್ಣಿಂದ ಭಾರತವನ್ನು ನೋಡುವ ಮೂಲಕ ಹೊರತು ಮುಚ್ಚಿದ ಕಣ್ಣಿಂದಲ್ಲ. ನಾವು ದೇವರು ದೇವಸ್ಥಾನದಲ್ಲಿ ಕಣ್ಣು ಮುಚ್ಚಿಕೊಂಡು ಬೇಡ್ತೀವಿ ದೇವರ ಹತ್ರ ಹೋಗ್ಬಿಟ್ಟು ನಾವು. ಆದರೆ ಸಂವಿಧಾನವನ್ನ ಕಣ್ಣು ಮುಚ್ಚಿ ನೋಡೋಕ್ಕಾಗಲ್ಲ, ಸಂವಿಧಾನದ ಬೇಡಿಕೆಯನ್ನ ಕಣ್ಣು ಮುಚ್ಚಿ ಕೇಳ್ಕೊಳಕ್ಕಾಗಲ್ಲ. ತೆರೆದ ಕಣ್ಣಿಂದ ನೋಡ್ಬೇಕು ನಾವು. ಸಂವಿಧಾನದ ಭಾರತ ಮುಚ್ಚಿದ ಭಾರತ ಅಲ್ಲ, ಇದು ತೆರೆದ ಭಾರತ, ತೆರೆದ ಕಣ್ಣಿನ ಭಾರತ. ಅದಕ್ಕಾಗಿಯೇ ಪ್ರತಿಯೊಬ್ಬರು ಪ್ರಬುದ್ಧರಾಗಬೇಕು. ಆಗ ಮಾತ್ರ ನಾವು ಭಾರತೀಯರಾಗುವ ಹೊರತು ಇಲ್ಲ. ಯಾಕಂದ್ರೆ ಧರ್ಮ ಒಂದೇ ನಿಮಿಷ, ಧರ್ಮ ಸುಧಾರಕರಿಗೆ ಅಥವಾ ಧರ್ಮ ಸಂಸ್ಥಾಪಕರಿಗೆ ಸಿಕ್ಕಷ್ಟು ಪ್ರಾಮುಖ್ಯತೆ ಸಾಮಾಜಿಕ ಸುಧಾರಕರು ಸಿಗ್ಲೇ ಇಲ್ಲ. ಇದು ಅರ್ಥ ಮಾಡ್ಕೋಬೇಕು. ನಮ್ಮಲ್ಲಿ ನಮ್ಮಲ್ಲಿ ಶಂಕರ, ರಾಮಾನುಜ, ಮಧ್ವ, ರಾಘವೇಂದ್ರ
ಭಾವಚಿತ್ರಕ್ಕೆ ಭಾವನಮನವನ್ನ ಅರ್ಪಿಸ್ತಾ ಇರ್ತಕ್ಕಂಥವ್ರು R T P S Employees Union Raichur.
ಇಂದು ನಿಗಮದ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ನೌಕರರ ಸಂಘದ ಜ- ಜನ್ಮ ಜಯಂತಿಯನ್ನು ನಿಗಮದ ಯೋಜನಾ ಪ್ರದೇಶಗಳಲ್ಲಿ ಆಚರಿಸಲು ನಿಗಮದಿಂದಲೇ ಆರ್ಥಿಕ ಸಹಾಯ ನೀಡಿ ಈ ಸಮಾರಂಭವನ್ನು ಆಚರಿಸಲು ಅವಕಾಶ ಮಾಡಿಕೊಡಬೇಕೆಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ನೌಕರರ ಸಂಘದವರು ಆಡಳಿತ ವರ್ಗಕ್ಕೆ ಕೇಳಿ.
ಬೇಕು ಅಂತ ಯಾರ್ಯಾರು ಕೇಳ್ತಾರೋ ಅವ್ರೆಲ್ಲರೂ ಬಾಬಾ ಸಾಹೇಬ್ರ ಫೋಟೋನ ಹಿಡ್ಕೊಂಡಿರ್ತಾರೆ. ನೀವು ಯಾವುದೇ ಒಂದು ವಿದ್ಯಾರ್ಥಿಗಳ ಆ, ಹೋರಾಟನ ನೋಡಿ, ಅಥವಾ ನನಗೆ ನ್ಯಾಯ ಬೇಕು ಅಂತ ನಡೆಸುವ ಸ್ಲಮ್ ನಿವಾಸಿಗಳ ಹೋರಾಟ ನೋಡಿ, ಟ್ರಾನ್ಸ್ಜೆಂಡರ್ಸ್ ಹೋರಾಟ ನೋಡಿ, ಮಹಿಳಾ ಸಂಘಟನೆಗಳ ಹೋರಾಟ ನೋಡಿ, ಇದು ಯಾಕೋ ಸ್ವಲ್ಪ ಜಾಸ್ತಿ ಇದಾಗ್ತಾ ಇದೆ. ಬೇಕು ಅಂತ ಹೇಳಿದಂಥವ್ರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಹಂಗಾಗಿ ಅವರೊಬ್ಬ ದೊಡ್ಡ ಮಾನವ ಹಕ್ಕು ಹೋರಾಟಗಾರ ಅಂತ, ಅವರು ಇಕಾನಮಿಸ್ಟ್ ಆಗಿದ್ರು ಅನ್ನುವಂಥದ್ದು. ಇವತ್ತಿಗೆ ಡಾಲರ್ ಎದುರುಗಡೆ ಆ ಥರ ಕುಸ್ತು ಬಿದ್ದು ಹೋಗಿದೆ. ಇದನ್ನ ಪ್ರಾಬ್ಲಮ್ ಆಫ್ ರುಪಿ ಅಂತ ಬಾಬಾ ಸಾಹೇಬ್ರು ಅವತ್ತೇ ಪತ್ತೆ ಹಚ್ಚಿದ್ರು. ನೆನ್ಪಿಡೋಣ, ಅವ್ರು ಈ ಥೀಸಿಸ್ ಅನ್ನ ಬರೆಯುವಾಗ ಭಾರತ ಇನ್ನು ಬ್ರಿಟಿಷ್ ರೂಲಿನ ಕೆಳಗಡೆನೇ ಇತ್ತು.
ಸುಮಾರು ಹುದ್ದೆಗಳು ಕಾರ್ಪೊರೇಟ್ ಕೇಡರಲ್ಲಿ ಖಾಲಿದಾವೆ. ಅವನ್ನ ಆದಷ್ಟು ಬೇಗ ಖಾಲಿಯಾದಂಗೆಲ್ಲ ತಾವು ತುಂಬಿಕೊಡ್ಬೇಕು. ಮತ್ತು ಕಾರ್ಮಿಕ ವರ್ಗದಲ್ಲಿ ಕೂಡ ಮೀಸಲಾತಿ ಕೊಟ್ಟಿಲ್ಲ ಮತ್ತು ತ್ರೀ ಸೆವೆಂಟಿ ಒನ್ ಜೆ ಮೀಸಲಾತಿ ಬಂದಿಲ್ಲ. ಅದನ್ನ ಮಾನ್ಯ ಎಂ ಡಿ ಸಾಹೇಬರು ನಮಗೆ ನೆರವೇರಿಸ್ಕೊಡ್ತಾರೆ ಅಂತ ಹೇಳಿ ನಮಗೆ ಭರವಸೆ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೊಂದು ಚಿಕ್ಕ ನಮ್ಮ ಸಂಘದ ಒಂದು ಮನವಿ, ನಮ್ಮ ಎಸ್ ಸಿ ಎಸ್ ಟಿ ಮಕ್ಕಳ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮಕ್ಕಳಿಗೆ ಬಹಳ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಇದ್ರ ಇದ್ರ ಜೊತೆಗೆ ನಮ್ಮದು ಒಂದು ಮನವಿ ಅಂದ್ರೆ, ಇನ್ನು ಪದವಿಯಲ್ಲಿ ಕೂಡ ಅತ್ಯಂತ ಉನ್ನತ ಸ್ಥಾನ ಗಳಿಸೋರಿಗೆ ಪದವಿಯವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರೋತ್ಸಾಹ ಕೊಡ್ಬೇಕಂತ ಹೇಳಿ, ಮುಂದಿನ ದಿನಗಳಲ್ಲಿ ಕೊಡ್ಬೇಕಂತ ಹೇಳಿ ನನ್ನ ಆಡಳಿತ ವರ್ಗಕ್ಕೆ ಮನವಿ ಮಾಡುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.
ಲೋಕಲ್ ಪ್ರೆಸಿಡೆಂಟ್ ಆದಂತ ಕೆ.
ವಿಶ್ವವಿದ್ಯಾಲಯದಲ್ಲಿ ಕಾರ್ಯನಿರ್ವಹಿಸುತ್ತಾ ಇದ್ದಾರೆ. ಅವರು ಮೈಸೂರು ನಮ್ಮ ಕೆಪಿಎಸ್ಸಿ ಮತ್ತಿತರ ಆ, ಪರೀಕ್ಷಾ ಮಂಡಳಿಗಳಿಗೆ ಸಲಹಾಗಾರರಾಗಿ ಪ್ರಶ್ನೆ ತಲುಪಿಸ್ತಾ ಇದ್ದಾರೆ. ಅತ್ಯಂತ ಬ್ಯುಸಿಯಾಗಿರುವ ಮೇಡಮ್ ರವರು ಜನಪರ ಹೋರಾಟಗಳಲ್ಲಿ ತಮ್ಮನ್ನು ತಾವು ಸಕ್ರಿಯವಾಗಿ ತೊಡಗಿಸಿಕೊಂಡು ಬಿಡುವಿಲ್ಲದ ಕಾರ್ಯಕ್ರಮಗಳ ನಡುವೆಯೂ ನಮ್ಮ ಕಾರ್ಯಕ್ರಮಕ್ಕೆ ಓಗೊಟ್ಟು ದೂರದ ಮಂಜೂರ್ ಅವರಿಗೆ, ಮರಿಸ್ವಾಮಿ.